ಇವಾಗ ಇದೇನು ನೋಡ್ತಿದ್ದೀರಾ ಈ ಕೋಳಿಗಳು, ಇದು ಅಪ್ಪಟ ಪ್ಯೂರ್ ನಾಟಿ ಕೋಳಿ ಒರಿಜಿನಾಲಿಟಿ. ಈ ಹುಂಜ ಇದೆಯಲ್ಲ ನೋಡಿ, ನಾವು ಫಸ್ಟು ತಿನ್ನೋಕೆ ಅಂದ್ಬಿಟ್ಟು ಕುಯ್ಕೊಂಡು ತಂದಿದ್ದು ಇದನ್ನ, ಈ ಹುಂಜನ ರೆಡ್ ಕಲರ್ ಅದನ್ನು. ಬಟ್ ಹುಷಾರು ತಪ್ಪಿಡ್ತು, ತಿನ್ನೋಕ್ಕಾಗಲಿಲ್ಲ, ತಿನ್ನ ಅದು ಹುಷಾರು ತಪ್ಪು. ಅದ್ರ ಜೊತೆಗೆ ಇಲ್ಲಿ ಪಕ್ಕದಲ್ಲಿ ಒಂದು ಏಟ ಇದೆ ನೋಡಿ, ಅದನ್ನ ತಗೊಂಬಂದು ಜೊತೆ ಬಿಟ್ಕೊಂಡು ಆ ಎರಡು ನಾಟಿ ಕೋಳಿಯಿಂದ ಎಷ್ಟು ನಾಟಿ ಕೋಳಿ ಆಗಿದೆ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ. ಆಲ್ಮೋಸ್ಟ್ ಇವಾಗ ಒಂದು ಐವತ್ತು ನಾಟಿ ಕೋಳಿ ಗಂಟ ಮಾರಿದ್ದೀವಿ ಆಲ್ರೆಡಿ. ನಾಟಿ ಕೋಳಿಯಿಂದ ತುಂಬ ಲಾಭ ಇದೆ. ಬಟ್ ಅದು ನಾವು ಮಾಡೋ ನಾವು ಹೇಗೆ ಅದನ್ನು ನೋಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಎಲ್ಲ. ಅದನ್ನು ಕವೆ ಕೂರ್ಸೋದಾಗಲಿ ಎಲ್ಲ ನೋಡಿ. ಇಲ್ಲಿಂದ ನಾನು ಬಿಟ್ಟು ಬಿಟ್ಟರೆ ಬೆಳಿಗ್ಗೆ ಹೊತ್ತು ತೋಟ ಹಿಂಗೆ ಬೈಲು ಪೂರ್ತಿ ಅಲ್ಲಿ ಹೋಗ್ತೀವಿ ನೋಡಿ. ಬಾಳೆ ನೆಟ್ಟಿದ್ದೇನೆ, ಪರಂಗಿ ಗಿಡ ಐತೆ ನೋಡಿ. ಎಲ್ಲ ಕೋಳಿಗೋಸ್ಕರ ಮಾಡಿರೋದಲ್ಲ, ನಾಟಿ ಕೋಳಿಗೋಸ್ಕರ. ಬನ್ನಿ ಅಲ್ಲಿ ಹೋಗೋಣ ಅಂತ ಕರ್ಕೋಗ್ತೀನಿ ನೋಡಿ. ಹೆಂಗೆ ಬರ್ತೇವೆ ಅಂದರೆ ಕರೆದ್ರೆ ಸಾಕು, ಬಾ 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 ನೋಡಿ ಎಲ್ಲ ಹಿಂಗೆ ಬರ್ತವೆ, ಓಡ್ ಬರ್ತವೆ. ನಾವು ಹೋಗ್ತಿದ್ದಂಗೆ ಬರ್ತವೆ ನನ್ನ ಜೊತೆನೆ ಎಲ್ಲ ನೋಡಿ, ಎಲ್ಲ ಬರ್ತವೆ. ಇದು ಪ್ರೀತಿ ಅಂದ್ರೆ ಅಲ್ವಾ. ಇದು ಪಪ್ಪಾಯ ನೋಡಿ, ಇದು ನಾಟಿ ಕೋಳಿ, ಇದು ಪಪ್ಪಾಯ ಹಣ್ಣಾಗಿ ಅಲ್ಲೇ ಬಿದ್ದೋಗುತ್ತೆ. ಇದು ಅಷ್ಟೇ, ಇದು ಹಣ್ಣಾಗಿ ಅಲ್ಲೇ ಬಿದ್ಕೊಳ್ಳುತ್ತೆ. ಅದೇನಾದ್ರು ಕೊಳ್ತುಕೊಂಡು ಕೋಳಿಗೆ ಕೋಳಿ ತಿನ್ನುತ್ತೆ. ತುಂಬ ಒಳ್ಳೇದು ಪಪ್ಪಾಯಿ ತಿಂದರೆ ಕೋಳಿಗೆ, ಅದೊಂಥರ ಆ್ಯಂಟಿಬಯೋಟಿಕ್ ಇದ್ದಂಗೆ ಕೋಳಿಗಳಿಗೆ. ನೋಡಿ ಎಲ್ಲ ಇಲ್ಲಿ ನನ್ನ ಜೊತೆ ಬಂದು ಮೇವು ಹಾಕ್ತೀವಿ ಅಂದ್ಬಿಟ್ಟು, ನಾನು ಮೇವು ಹಾಕ್ತೀನಲ್ಲ, ಸೊ ಎಲ್ಲ ಅವಳು ಬಂದು ನೋಡಿ ಎಲ್ಲ ಬರ್ತಾವೆ ಜೊತೆಲಿ. ಇದೆಲ್ಲ ಏನಪ್ಪ ಕೈ ಪಾಠ ಮಾಡ್ಕೋ. ಇದು ನಾಟಿ ಕೋಳಿ ಪ್ಯೂರ್ ಒರಿಜಿನಾಲಿಟಿ. ಈ ಥರ ಬಿಟ್ಟು ಮೇಯಿಸ್ಬೇಕು ಬೈಲಲ್ಲಿ, ಆವಾಗಲೇ ಅವು ಚೆನ್ನಾಗಿ ರುಚಿ ಸಿಗೋದು, ಸಖತ್ತಾಗಿ ಟೇಸ್ಟ್ ಇರುತ್ತೆ. ಬನ್ನಿ ಹಾಗೆ ಮನೆ ಒಳಗಡೆ ಹೋಗೋಣ, ಶೆಡ್ ಒಳಗಡೆ. ಶೆಡ್ಡು ಚಿಕ್ಕದಾಗಿ ಮಾಡ್ಕೊಳ್ಳಿ. ಇವಾಗ ಹಸಿನ ಕೊಡಕೆ ಮಾಡ್ಕೊಂಡಿರ್ತಲ್ಲ ಅದ್ರ ಜೊತೆ ನೋಡಿ, ಇದು ನಮ್ಮ ನಾಯಿ ಬಡ್ಡಿ ಒಂದು ಇಲ್ಲ ಮೂವತ್ತು ಮರಿ ತಿಂದೈತೆ, ಅದಕ್ಕೆ ಕಟ್ಟಾಕಿದ್ದು ಬಿಟ್ಟಿಲ್ಲ ನೋಡಿ. ಇಲ್ಲೊಂದು ಬೆಚ್ಚಿದೆ ಅಲ್ಲಿ ನೋಡಿ, ಅದೊಂದು ರೋಸ್ಟಲ್ಲಿ ಓಡ್ತೈತೆ ಹುಂಜ ಎದುರ್ಕೊಂಡು. ನೋಡಿ ಇಲ್ಲೊಂದು ಬೆಚ್ಚಿದೆ, ಇದು ಒಂದು ಹತ್ತು ಹನ್ನೊಂದು ಮರಿ ಮಾಡಿದೆ. ಇಲ್ಲೊಂದು ಬೆಚ್ಚೆ, ಇದು ಕೂಡ ಹನ್ನೊಂದು ಮರಿ ಮಾಡಿದೆ. ನಾವು ಕವೆ ಕೂರ್ಸಿದ್ರೆ ನಮ್ಮ ವಾತ ನೋಡಿ. ಇಲ್ಲಿ ಇದು ಕವೆ ಬಂದಿದೆ, ಬಟ್ ಕೂರ್ಸಿಲ್ಲ, ಕೂರ್ಸಲ್ಲ, ಬೇಡ ಅಂತ ಈ ಸಲ. ನೋಡಿ ಇಲ್ಲಿ ಗುಂತಲ್ಲ ಒಂದೆರಡಿದೆ. ಹಂಗೆ ಹೋಗ್ತಾ ಬನ್ನಿ ಒಳಗಡೆ. ಇವಾಗ ಹ್ಯಾಚಿಂಗ್ ಮರಿ ಮಾಡೈತೆ, ಅದು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಇವಾಗ ಮರಿ ಮಾಡಿರೋದು ಇದು. ರೀಸೆಂಟಾಗಿ ಒಂದು ವಾರ ಆಗಿದೆ ಮರಿ ಮಾಡಿ. ಹದಿಮೂರು ಮರಿ ಕೂರಿಸೋದು, ಒಂಬತ್ತು ಮಾಡೈತೆ, ನಾಲ್ಕು ಮೊಟ್ಟೆ ಹೋಗಿದೆ, ಸರಿಯಾಗಿ ಕವೆ ಕೊಟ್ಟಿಲ್ಲ ಅದರಿಂದ. ನೋಡಿ ಇದು ಕವೆ ಕೂರಿಸಿದೀವಿ ಇನ್ನೊಂದು, ಇದು ಒಂದು ವಾರದಲ್ಲಿ ಮರಿ ಮಾಡುತ್ತೆ. ನಿಮ್ಗೆ ಏನಾದ್ರು ವೀಡಿಯೋ ಈ ಮೊಟ್ಟೆ ಕೂರಿಸೋದು ಹೆಂಗೆ, ಕವೆ ಕೂರಿಸೋದು ಹೆಂಗೆ ಅಂತ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ, ವಿಡಿಯೋ ಮಾಡ್ತೀನಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ ಅಲ್ಲಿ ಮೊಟ್ಟೆ ಅದು ಕಾಣಲ್ಲ, ಅಂದರೆ ಟೂ ತ್ರೀ ಡೇಸು ಮರಿ ಮಾಡುತ್ತೆ. ನಾವು ಮಣ್ಣಲ್ಲಿ ಕೂರಿಸೋದು ನೋಡಿ, ಇದಕ್ಕೆ ಇದು ಅಲ್ಲೇ ಮೊಟ್ಟೆ ಆಗ್ತಿತ್ತು, ಅಲ್ಲಿ ಕಾಣಲ್ಲ, ಕಾಣ್ತಿಲ್ಲ ಅಲ್ಲಿ ಆ ಗೊಂತಲ್ಲಿ ಅಲ್ಲೇ ಮೊಟ್ಟೆ ಆಗ್ತಿತ್ತು, ಅಲ್ಲೇ ಕವೆ ಕೂರಿಸ್ಬಿಟ್ಟಿದ್ದೀವಿ. ಹತ್ತು ಅನ್ನಷ್ಟು ಹನ್ನೊಂದು. ನಾವು ಮೊದಲು ಹದಿನೈದು ಹದಿನೈದು ಕೂರಿಸ್ತಿದ್ದೋ, ಮರಿ ಮಾಡ್ತೀನಲ್ಲ. ಸೊ ಇವಾಗ ಏನು ಮಾಡ್ತಿದ್ದೀವಿ ಅಂದರೆ ಅನ್ನ ಅಷ್ಟು ಹದಿಮೂರು ಹದಿಮೂರು ಕೂರಿಸ್ತಾ ಇದ್ದೀವಿ. ನಮ್ಮ success rate nine point ninety nine ಬರ್ತೈತೆ.